ಏ ಭಾಗ್ಯ, ಭಾಗ್ಯ.
ಅತ್ತಿ ಕರೆಯಕತ್ತಂಗ ಅನ್ಸ್ತೈತಲ್ಲ.
ಏ ಭಾಗ್ಯ, ಕಿವಿ ಕೇಳ್ತೈತಿಲ್ಲ, ತೆಗಿ ಬಾಗ್ಲ.
ಅಯ್ಯೋ ಅತ್ತಿಯರ, ಅತ್ತಿಯರ, ಬಂದೆ ಬಂದೆ. ಹಾ, ಹೇಳ್ರಿ ಅತ್ತಿಯರ.
ಟೈಮ್ ಎಷ್ಟಾಗೈತಿ ಈಗ?
ಅತ್ತಿಯರ, 5 ಗಂಟೆ ಆಗೈತ್ರಿ.
ಮತ್ತೆ 5 ಗಂಟೆಗೆ ಐತಿ, ಇನ್ನ ಮಕ್ಕೊಂಡಿ? ಹೊರ ಕಸ ಹೊಡೆಯೋದು, ನೀರು ಹಾಕೋದು, ರಂಗೋಲಿ ಹಾಕೋದು, ಒಳ ಕಸ ಹೊಡೆಯೋದು, ಕಲರ್ಸೋದು, ಇದನ್ನ ಯಾರು ಮಾಡ್ಬೇಕು? ಇನ್ನ ಮಕ್ಕೊಂಡೇನ? ಅರಿವಿಲ್ಲ, ಗೊತ್ತಾಗಂಗಿಲ್ಲ ಮನಿ ಸಸಿ ಹೆಂಗಿರ್ಬೇಕು ಏನಂತಂದು. ಏನು ನಿಮ್ಮಪ್ಪ ಹಿಂದೆ ಆಳ್ ಕಳ್ಸ್ಬಿಟ್ಟ ನಾ ಮಾಡಕ. ರಾಣಿ ಹೆಂಗ್ ಮಕ್ಕೊಂಡ್ರ, ಮಹಾರಾಣಿ ಹೆಂಗ? ಎದ್ದೇಳು, ಹೋಗ್ ಕಸ ಹೊಡಿ ಹೋಗು.
ಅತ್ತಿಯರ, ಪ್ರೇಮಕ್ಕರು ಬಂದು ಹೊಡಿತಿದ್ರಲ್ರಿ.
ಯಾಕ, ನೀ ಹೊಡೆದ ಏನ್ ಕೈ ಸೇದೋಕವನ? ಏನ್ ಕೈ ಮುರ್ಕೊಂಡ್ ಬರ್ತಾವ? ಬಾ, ಹೊಡಿ ಬಾ.
ಹಾ, ಆತ್ರಿ ಅತ್ತಿಯರ, ಹೊಡಿತೇನ್ರಿ. ಮಕ ತಕೊಂಡು ನಾಯಿಲ ಹೊಡೆದ್ ರಂಗೋಲಿ ಹಾಕಿ ಎಲ್ಲ ಬರ್ತಿತ್ತವ್ರಿ ಅತ್ತಿಯರ.
ಹಾ ಹಾ, ಬಡ ಬಡ ಮುಗಿಸಿ ಚಾ ಮಾಡ್ಕೊಂಡಂಗ.
ಅಯ್ಯೋ ದೇವ್ರಿ, ಇವತ್ತೇನ ಭಾಗ್ಯ ಇಷ್ಟು ಜಲ್ದಿ ಎದ್ದು ಕಸ ಹೊಡ್ಯಾಕತ್ತಳ? ಅಲ್ಲ, ನಾ ಬರೋದ ಗೊತ್ತಾತ ಏನ? ಭಾಗ್ಯ, ಓ ಪ್ರೇಮಕ್ಕರೆ, ಈ ಬಂದ್ರೇನ್ರಿ? ಅಲ್ವಾ, ಇಷ್ಟು ನಸಿನ ನೀನು ಎದ್ದಳಲ್ಲ. ಅಲ್ಲ, ನಿಮ್ಮ ಅತ್ತಿ ನಾನು ಬಿಟ್ರ ಬಿಟ್ಟ ಇಷ್ಟು ನಸಿನಾಗ ನಿನ್ ಕೈಯ ಕಸ ಹೊಡ್ಸಿದ್ರ ಇಲ್ಲಿ ತಾರೋ ಯವ್ವ. ಅಲ್ಲಿ ನೀ ಯಾಕೆ ಕಸ ಹೊಡೆದ್? ನಾ ದಿನ ಬರೋ ಹೊತ್ತ ಬರ್ತಿದ್ನಿ. ಅಲ್ಲ, ಇವತ್ತೇನಾರ ನಾ ಹೊತ್ತೆ ಬನ್ನಿ ಏನ? ಏ ತಾರೋ, ಬಡ ಬಡ ಕಸ ಹೊಡೆದು ಒಳಗಿಂದು ಎಲ್ಲ ರಂಗೋಲಿ ಹಾಕಿ ಎಲ್ಲ ಮುಗಿಸ್ತೀನಿ. ನಾನು ಮತ್ತೆ ಎದ್ದಳ ಮತ್ತೆ ನಾನು ಬೈತಾಳ. ಆಕೆ ಎದ್ದಳದ್ರಿಗೆ ಒಂದು ಕೆಲಸ ಮುಗಿಸಿದ್ನಂದ್ರೆ ಚಲೋ ಆಗುತ್ತೆ. ಹಾಳಾದಾಗಿ ಇವತ್ತು ಯಾಕೆ ನಿದ್ ಬಂತ ಏನೋ ಗೊತ್ತಿಲ್ಲ. ಅಯ್ಯೋ ಪ್ರೇಮಕ್ಕರ, ಟೈಮ್ ಏನಾಗಿಲ್ಲ, 5 ಗಂಟೆ ಆಗೈತ್ರಿ. ನೀವೇನು ಚಿಂತೆ ಮಾಡ್ಬೇಡ್ರಿ, ನೀವು ಕರೆಕ್ಟ್ ಹೊತ್ತಿಗೆ ಬಂದಿರಿ. ನಾ ಎಲ್ಲ ಕಸ ಹೊಡಿತೀನಿ, ನೀವು ಒಳಗಿನ ಮಾಡಿ ಹೋಗ್ರಿ. ಯವ್ವ ಬೇಡವ ಯವ್ವ, ತಾತ ನಿಮ್ಮ ಅತ್ತೆ ನೋಡ್ರಿ ನನ್ನ ಬೆಂಡತ್ತೆ ಬಿಡ್ತಾಳ. ಪ್ರೇಮವ್ವ, ಅಯ್ಯ ಚೆನ್ನವಕ್ಕ, ಇಲ್ವಾ, ನಾನು ಇವತ್ತೇನೋ ಹೊತ್ತಾತ ಏನೋ ಗೊತ್ತಿಲ್ಲ. ಇಲ್ಲ ಆತ, ಬಡ ಬಡ ಕಸ ಹೊಡೆದು ರಂಗೋಲಿ ಹಾಕಿ ಒಳಗೆ ಬಂದು ಕಸ ಹೊಡೆದೆಲ್ಲ ಒರೆಸಿ ನಿಂಗೆ ಚಾಲ ಮಾಡ್ಕೊಡ್ತೀನಿ. ನೀನು ಇವತ್ತು ಎಷ್ಟು ಜಲ್ದಿ ಎದ್ದೇವ? ನಿನ್ನ ಸೊಸಿನ ಎಷ್ಟು ಜಲ್ದಿ ಎದ್ದಾಳ? ಯಾವತ್ತು ಇಷ್ಟು ಜಲ್ದಿ ಎದ್ದಾಳಲ್ಲ? ಏನಾರು ಊರಿಗೆ ಬರೀ ಹೋಗೋದೈತೆ ಮತ್ತೆ? ಏನಿಲ್ಲವ, ಯಾವ ಊರಿಗೆ ಹೋಗಂದಿ? ಇದ ಊರಾಗ ಇರ್ತೀವಿ, ಎಲ್ಲಿ ಹೋಗಲ್ಲ. ನನ್ನ ಮಗ ಒಂದು ಊರಿಗೆ ಅಷ್ಟೇ. ನೀನು ಒಳಗಿಂದ ಏನಾರ ಮಾಡ್ಬಾ. ಒಳಗಿಂದ ನನಕೇನ ಹೋಗು, ಅಲ್ಲಿ ದಂದಕ್ಕೆಗ ಸಗಣಿ ತೆಗೆದು ಹಾಲು ಹಿಂಡ್ಕೊಂಬ. ಆಕೆ ಹೊಡಿತಾಳ, ಆಕೆ ಏನು ಕೈ ಇಲ್ಲನ? ಮನೆ ಸೊಸಿ ಆದ್ಮ್ಯಾಗ ಅಷ್ಟು ಬಳೆ ಮಾಡಿಲ್ಲ ಅಂದ್ರೆ ಹೆಂಗ? ಆಕೆ ಎಲ್ಲ ಕಸ ಹೊಡಿತಾಳ, ರಂಗೋಲಿ ಹಾಕ್ತಾಳ, ಒಳ ಬಂಕ ಕಲ್ಲು ಒರೆಸ್ತಾಳ, ಮಾಡ್ತಾಳ. ನೀವು ಹೋಗು, ಆಕಳದ್ದು ಅದೇನು ನೋಡು, ಎಲ್ಲ ನೀರು ಪಾರ್ ಕುಡಿಸಿ ಸಗಣಿ ಉಚ್ಚಿ ಎಲ್ಲ ತೆಗೆದು ಆ ಹಾಲು ಹಿಂಡ್ಕೊಂಬ. ಆಮೇಲೆ ನಾಳಿಂದ ಅದನ್ನ ಮಾಡಕ್ಕೆ ಕಲ್ಸಕ್ಕಿಗೆ. ಎಷ್ಟು ದಿವಸ ಅಂತ ನಿನ್ನೊಬ್ಬರ ಮ್ಯಾಗ ಇದು ಮಾಡ್ಬೇಕು? ಎಲ್ಲ ಮನೆ ಸಸ್ತ್ರ ಕಲಿಬೇಕು. ಹೋಗಿ ಹಾಲಿಂದ ಅದು ಪಾಲಿಂದ ಏನು ನೋಡ್ಕೊಂಡು ಬಡ ಬಡ ಮುಗಿಸಿ ಕಲ್ಸ.
ಅಲ್ಲ ಚೆನ್ನವಕ್ಕ, ನಿನ್ ಸೊಸಿಗೆ ಏನಾರ ಕೆಲಸ ಇದ್ರೆ ಬೈತಿದ್ದಿ, ಮತ್ತೆ ನೀನ ಇವತ್ತಕ್ಕೆ ಬೈ ಕೆಲಸ ಹೇಳಕತ್ತಿ? ಪ್ರೇಮವ್ವ, ಕಾಲ ಹಿಂಗ ಇರಂಗಿಲ್ಲ, ಯಾವಾಗ ಹೆಂಗ್ ಬರುತ್ತಾ ಗೊತ್ತಿಲ್ಲ. ನಾ ಹೇಳಕತ್ತೀನಿಲ್ಲ, ಅಷ್ಟ್ ಮಾಡು. ಮನೆ ಸೊಸ್ತ್ರ ಹೆಂಗಿರ್ಬೇಕು ಹಂಗ ಇರ್ಬೇಕು. ನನಗ ಬುದ್ಧಿ ಇರ್ಲಿಲ್ಲ, ತಲೆ ಮೇಲೆ ಹತ್ತಿಸ್ಕೊಂಡು ಕುಂತಿದ್ದೆ. ಈಗ ಬುದ್ಧಿ ಬಂದೈತಿ, ಅದಕ್ಕೆ ಕೆಳಗಿಳಿಸ್ತೀನಿ. ಹೆಂಗೆಲ್ಲ ನಾಲ್ಕು ಮಂದಿ ಸೊಸ್ತ್ರು ಹೆಂಗಿರ್ತಾರ ಹಂಗಿರ್ಲ ಅಂತ ಹೇಳ್ಕೊಡಕತ್ತೀನಿ, ಮಾಡ್ಲಾಳಾಕಿ.
ಅಲ್ಲ ಭಾಗ್ಯ, ಯಾಕ ನಿಮ್ಮ ಅತ್ತಿಯರ್ ಹಿಂಗ್ ಮಾಡಕತ್ತಾರ? ಎಷ್ಟು ಚಂದ ನಿನ್ ಕುಟಾಗ ಎಷ್ಟು ಜೀವ ಇದ್ಲ, ಇವತ್ತಾಕೆ ಇಷ್ಟು ನಿನ್ ಕುಟಾಗ? ನಿನ್ನಿಲಿಂದ ನೀವು ಊರ್ಲಿಂದ ಬಂದಾಗಿಂದ ನೋಡತ್ತೀನಿ ನಾನು, ಒಂಥರನ ಮಾಡ್ತಾಳ. ನಿನ್ ಮಕ್ಕ ನೋಡಿದ್ರೆ ಸೇರುವಳು. ಯಾಕ ಪ್ರೇಮಕ್ಕರ, ನನಗೂ ಗೊತ್ತಾಗೋಲ್ತ್ರಿ ಅತ್ತಿಯರ್ ಯಾಕೆ ಹಿಂಗ್ ನಡ್ಕೊಳಕತ್ರ ಅಂತನೂ ಗೊತ್ತಾಗೋಲ್ತು. ನಾ ಊರ್ಲಿಂದ ಬಂದಾಗಿಂದಾನು ಹಿಂಗ ಮಾಡತ್ತಾರ. ಚಂದಾಗಿ ಮಕ್ಕ ಕೊಟ್ಟು ಮಾತಾಡೋಲ್ರು, ಬರೀ ಬೈತಾರ. ಅಲ್ಲ, ಕೆಲಸ ಹೇಳೋದಕ್ಕೆ ನನಗೆ ಬೇಸರ ಇಲ್ಲ. ಇನ್ನು ನಮ್ಮ ಮನೆ ನಾ ಕೆಲಸ ಮಾಡಕ್ಕೆ ಯಾಕೆ ಬೇಸರ ಮಾಡ್ಕೊಳ್ಳಿ, ಮಾಡ್ತೀನಿ. ಆದ್ರೆ ಮುಖ ಸಿಟ್ನಾಗಿರುತ್ತ, ಏನೋ ಒಂಥರ ನನಗೆ ಬೈದ್ ಬೈದ್ ಹೇಳ್ತಾರ. ಯಾಕೆ ಹಂಗೆ ಮಾಡತ್ತಾರ ಗೊತ್ತಾಗೋಲ್ತು.
ಹೋಲ್ ಬಿಡವ, ಆಗಿದ್ದಾಗಿರ್ತೈತೆ. ನೀರು ಕಸ ಹೊಡಿ ಹಂಗಿದ್ರೆ ನಾ ಹೋಗಿ ದಂದಕ್ಕಿ ಸ್ವಚ್ಛ ಮಾಡಿ ಹಾಲು ಹಿಡ್ಕೊಂಡ್ ಬರ್ತೀನಿ. ನನಗೆಲ್ಲ ಗೊತ್ತು, ಈ ಚೆನ್ನ ಒಂದು ಬುದ್ಧಿ ಬದಲಾಗಲ್ಲ. ನಾನೇನಕ್ಕಿನ ಒಳ್ಳೆಕಿ, ಸೊಸಿನ ಅಷ್ಟು ಚಂದ ನೋಡ್ಕೊಂತಾಳಂದ್ರೆ ಒಳ್ಳೆಕಿ ಅಂತ ಹಿಂಗೆ ತಿಳ್ಕೊಂಡಿದ್ದೆ ನಾನು. ಊರ್ ಮಂದಿ ಮುಂದೆಲ್ಲ ಡಂಗ್ರ ಸಾರ್ ಬಂದೆ, ಚೆನ್ನವ ಎಷ್ಟು ಚಂದ ಸೊಸಿ ನೋಡ್ಕೊಂತಾಳ, ಎಷ್ಟು ಒಳ್ಳೆಕಿ ಅಂತಂದು. ಹೇಳ್ಬಿಟ್ಟು ಯಾವಾಗ ಬದಲಾಗಬೇಕಿದೆ? ಮೊದ್ಲಿಂದ ರೊಕ್ಕ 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 ಅಂತ ಬಾಯ್ ಬಿಡ್ತಿದ್ಲು. ಪಾಪ ಆ ಹುಡುಗಿ ನಾನು ಜಾಸ್ತಿ ಐತಂತ ಮಡಿ ಮಾಡ್ಕೊಂಡ ಅನ್ಸುತ್ತೆ. ಈಗ ಯಾವಾಗ ಅದು ಅವ್ರ ಫ್ಯಾಕ್ಟ್ರಿ ಬೆಂಕಿ ಎತ್ತಿ ಅವರೆಲ್ಲ ದಿವಾಳಿ ಆದ್ರ ಗೊತ್ತಾಗಿತ್ತಲ್ಲ, ಈಗ ಈಕಿ ಬೇಡ, ಅದಕ್ಕೆ ಈಕಿ ಇಷ್ಟು ಕಾಟ ಕೊಡಕತ್ತ. ಆ ಹುಡುಗ ನೋಡಿದ್ರೆ ಮನೆಯಾಗಿಲ್ಲ. ಏನ್ ಈಕಿನ ಹುರ್ದ ಮುಕ್ತಾಳೋ ಏನು ಸಾಯಿಸೇ ಬಿಡ್ತಾಳೋ ಯಾರಿಗ್ ಗೊತ್ತು. ಮೊದ್ಲಕ್ಕೆ ದೆವ್ವ ಪಿಸಾಚಿ ಅದು. ಏವ ಏನು ಕಾಟ ಕೊಡ್ತಾಳ ನಿನ್ ಮುಂದಕ್ಕಿಗೆ. ಅಲ್ಲ, ನಾನು ಈಕಿಗೆ ಕಾಟ ಕೊಟ್ಟು ಏನಾರ ಮಾಡಿ ಈಕಿನ ಮನೆ ಬಿಟ್ಟು ಓಡಿಸ್ಬೇಕಂತೀನಲ್ಲ, ಇದನ್ನೆಲ್ಲ ನನ್ನ ಮಗ ಫೋನ್ ಮಾಡಿ ಹೇಳಿದ್ರೆ ಏನು ಮಾಡ್ಬೇಕು? ಮತ್ತೆ ನನ್ನ ಮಗ ಬಂದು ನನ್ನ ಏನಿಲ್ಲ, ನನ್ನ ಬೇರೆ ಇಟ್ಟು ನನ್ನ ಸೊಸಿನ ಕರ್ಕೊಂಡು ತಾನೇ ಬೇರೆ ಹೋಗ್ಬಿಟ್ಟು ಏನು ಮಾಡ್ಬೇಕು? ಹಿಂದಗಡಿಸಿ ಮೋದಿ ಕಾಲಕ್ಕೆ ನಾನು ನನ್ನ ಗಂಡ ಇಬ್ಬರು ಏನು ಮಾಡೋಣ ಇದ್ದು ಹೆಂಗಾರ ಮಾಡಿ ಏನು ಫೋನ್ ಕಸ್ಕೋಬೇಕು ಹೇಳಾರ್ದಂಗ. ಏ ಭಾಗ್ಯ, ಭಾಗ್ಯ, ನಿನ್ ಫೋನ್ ತೊಂಬ ಇಲ್ಲ. ಚೆನ್ನವಕ್ಕ, ಅಡುಗೆ ಏನು ಮಾಡ್ಲಿ? ಪ್ರೇಮವ್ವ, ಅಡುಗೆ ನೀ ಏನು ಮಾಡಕ್ ಹೋಗ್ಬೇಡ, ಆಕೆ ಮಾಡ್ತಾಳ. ಅಲ್ಲ, ಆಕೆ ಜೊತೆ ನಾನು ಮಾಡ್ತಿದ್ನಲ್ಲ, ಅದಕ್ಕೆ ಏನು ಮಾಡು ಕೇಳಿದ್ರಾತಂತ. ರೊಟ್ಟಿ ಪಲ್ಯ ಏನೇನು ಮಾಡ್ತಾರೆ ಚಂದಾಗಿ ಒಗಾತಿಗೆ ಕಮ್ಮಗೆ ರೊಟ್ಟಿ ಮಾಡಂತ ಹೇಳು ಆಕೆಗೆ, ಚಂದ ಚಂದನ್ ಪಲ್ಯ ಮಾಡಂತ ಹೇಳು. ಹ್ಞೂ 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 ಆಯ್ತು. ಅತ್ತೀರ ಫೋನ್ ತಗೋರಿ, ಫೋನ್ ಕೇಳಿದ್ರಲ್ಲ. ಆತ, ಇನ್ಮೇಲೆ ಈ ಫೋನು ನನ್ನಂತಲೇ ಇರ್ತೈತೆ. ಅಯ್ಯೋ ದೇವ್ರೇ, ಅಲ್ಲ ಪಾಪ ಗಂಡ ಐತಿ ಒಟ್ಟು ಏನಾರು ಒಟ್ಟು ಮಾತಾಡ್ತಿರ್ತಾವ, ಫೋನು ಕಸ್ಕೊಂಡು ನೋಡ. ಏಕಿದೇನ ಬಹುಶಃ ಗಂಡಗ ಎಲ್ಲಿ ಈಕಿ ಚಡ ಹೇಳಿ ನನಗೆಲ್ಲಿ ಬಿಟ್ಟಿಂಗ್ ಇಡ್ತಾಳ ಅಂತಂದು ಅಂಜಿಕೆಗೆ ಫೋನ್ ಕಸ್ಕೊಂಡು ನೋಡು. ಎಷ್ಟು ಬೆಂಡ್ಲಿದ್ದಾಳೆ ಚೆನ್ನವ್ವ. ಅತ್ತೀರ, ಅದು ಇವ್ರ ಫೋನ್ ಇವರಿಗೆ ಹಚ್ಚಕ ಬೇಕಿತ್ತಲ್ರಿ. ಏನು ಅವಶ್ಯಕತೆ ಇಲ್ವ, ನಾ ಮಾತಾಡ್ತೀನಿ. ನನ್ನ ಮಗ ಕೇಳಿದ್ರೆ ಮಾರಾಣಿ ಹಿಂಗದಳ ಚಂದದ, ನಾನು ಆಕಿನ ಮಾರಾಣಿ ಹಿಂಗ ನೋಡ್ಕೊಳಕತ್ತೀನಿ ಅಂತ ಹೇಳ್ತೀನಿ. ಹಂಗೇನಾರ ನಿನಗೆ ಮಾತಾಡ್ಬೇಕಂದ್ರೆ ನಾನು ತಂದು ಕೊಡ್ತೀನವ, ಚಿಂತೆ ಮಾಡಬೇಡ, ನಾನಂತಲ್ಲಿ ಇರ್ತೈತಿ ಫೋನ್. ನೀವು ಹೋಗು ಚಾ ಮಾಡ್ಕೊಂಬ. ಪ್ರೇಮವ್ವ, ಆಕಿಗೆ ಅಡಿಗೆ ಮಾಡಕ್ ಹಚ್ಚ, ನೀನೇನ್ ಮಾಡಕ್ ಹೋಗ್ಬೇಡ. ನೀನು ಅವು ಜೋಳದ ನೋಡಿ ಹಸಿ ಮಾಡು ಒಂಚೂರು. ಚಾ ಚಲೋ ಹೊತ್ತಿಗೆ ಗಟ್ಟಿ ಹಾಲ್ನ ಮಾಡ್ಕೊಂಬ, ಗಟ್ಟಿ ಮಾಡ್ಕೊಂಬರ್ಲಿಲ್ಲ ಅಂದ್ರೆ ನೋಡು ಮತ್ತೆ. ಹ್ಞೂ ರೀ ಅತ್ತೀರ, ಚಲೋ ಹೊತ್ತಿಗೆ ಮಾಡ್ಕೊಂಬರ್ತೇನೆ ರೀ. ಅಲ್ಲ, ಈ ಫೋನ್ ಚುಚ್ಚಪ್ ಮಾಡೋದು ಹೆಂಗ? ನನಗಿದ್ರಾಗ ಏನು ಹಾರ ಗೊತ್ತಿಲ್ಲ, ಶಿವ ಗೊತ್ತಿಲ್ಲ. ನನ್ನ ಗಂಡ ಬರಲಿ, ಮೊದಲೇ ಚುಚ್ಚಪ್ ಮಾಡಿ ಫೋನ್ ಹಿಂದಕ್ಕೆ ಇಟ್ಬಿಡ್ತೀನಿ. ನನ್ನ ಮಗ ಏನಾರು ಮಾಡ್ಬೇಕಂದ್ರೆ ನನ್ನ ಗಂಡನ ಫೋನ್ಗೆ ಹಚ್ಬೇಕಾ, ಅವ ನಾವ ಮಾತಾಡಿ ಇಟ್ಬಿಡ್ತೀವಿ. ಏನಿದ್ರು ನನ್ನ ಮುಂದೆ ಮಾತಾಡ್ಬೇಕು, ಮತ್ತೆ ಹಂಗೇನ ಮಾತಾಡ್ಬೇಕಂದ್ರೆ ಕದ್ದು ಮುಚ್ಚಿ ಮಾತಾಡ್ಲಾರ್ದಂಗೆ ಮಾಡ್ತೀನಿ ಆಕಿನ. ಅತ್ತೆ ಚಾರಿ, ಇದು ಚಾ ಇದು ಕತ್ತಿ ಕತ್ತಿ ಉಚ್ಚಿದಂಗೆ ಐತಿ. ಚಾ ಮಾಡಕ್ ಬರಂಗಿಲ್ಲ ಅಂದ್ರೆ ಮುದ್ದೆ ಕತ್ತಿಗೆ ಅಲ್ಲ. ಏ ಯಾಕ ಭಾಗ್ಯ, ಏನಾಯ್ತು? ಇದಕ್ಕೆ ಚಿರ್ದಲ್ಲ? ಅತ್ತೇರ, ಯಾಕ್ರಿ ಮಗಕ್ಕೆ ಹೋಗದ್ರಿ? ಸುಡ ಚಾ ಆಯ್ತಾ ಉರಿಯಾಕತ್ತೈತ್ರಿ ಅತ್ತೇರ. ಚಾ ಚಾನ ಅದೆಲ್ಲರ ಕತ್ತಿ ಕತ್ತಿ ಉಚ್ಚಿದಂಗೆ ಆಗೈತೆ ಅದು. ಅದನ್ನ ತೊಗೊಂಬಂದ ನೋಡು ನೀನು. ಇನ್ನೊಂದ್ಸಲ ಹಿಂಗೆ ಚಾ ಮಾಡ್ಕೊಂಡ್ರೆ ಅದು ಸುಡ ಸುಡ ಚಾದಾಗ ನಿನ್ನ ಮಕ್ಕ ಒಯ್ದಿರ್ತೀನಿ. ಬರೀ ಇವತ್ತು ಮಕ್ಕಕ್ಕೆ ಹೋಗಿನಿ ನೋಡು ಮತ್ತ.
ಅಯ್ಯೋ ಹೊಡಿಬಿಟ್ಟಿ ಊರ್ ಹೊಡಿಬಿಟ್ಟಿ. ಅಲ್ಲ, ಆ ಹುಡುಗಿ ಮಕ್ಕಕ್ಕ ಸುಡ್ಡ ಸುಡ್ಡ ಚಾದು ಕಪ್ಪು ಉಗ್ದಿಯಲ್ಲ, ಅದ್ರ ಮಕ್ಕ ಅನ್ನೋದು ಕೆಂಪು ಜಾಜ ಹರಿದೋತು. ಅಲ್ಲ, ಏನ್ ಕೆಂದ್ರ ಮಕ್ಕಕ್ಕೆ ಏನಾದ್ರ? ಅಲ್ಲ, ಈಕಿ ಹಿಂಗ್ಯಾಕ್ ಮಾಡಕತ್ತಾಳ ಈಕಿ? ಕತ್ತಿ ಹುಚ್ಚಿ ಅಂತ ಕತ್ತಿ ಹುಚ್ಚಿ. ಯಾವಾಗ ಕತ್ತಿ ಹುಚ್ಚಿ ಕುಡ್ದಿದ್ಲ ನೀಕಿ? ಕುಡಿದ್ರು ಕುಡ್ದಿರ್ತಾಳ ಈ ಬ್ಯಾಂಡ್ಲಿ, ಎಲ್ಲ ರುಚಿ ನೋಡಿರ್ತಾಳ. ಅದಕ್ಕೆ ಈಕಿಗೆ ಚಾಕ ಕತ್ತಿ ಹುಚ್ಚಿಗೆಲ್ಲ ವ್ಯತ್ಯಾಸ ಗೊತ್ತಾಕವು. ಏನ್ ಹಿಂಗ ಗಂಗಮ್ಮನ್ ಸುರಿಸ್ಕೊಂತ ನಿಂದಿರ್ತೀಯ? ಏನ್ ಮಾಡೋ ಕೆಲಸ ಏನಾರ ಐತೆ? ಹೋಗ, ಚಲೋ ಹೊತ್ನಾಗ ಇನ್ನೊಮ್ಮೆ ಚಾ ಮಾಡ್ಕೊಂಬ. ಚಲೋ ಇರ್ಲಿಲ್ಲ ಅಂದ್ರ ಮತ್ತೆ ಮಕ್ಕಕ್ಕೆ ಹೋಗ್ತೀನಿ.
ಇಲ್ರಿ ಅತ್ತೀರ, ಚಲೋ ಮಾಡ್ಕೊಂಡ್ ಬರ್ತೇನ್ರಿ.
ಅಲ್ಲ, ನನ್ನ ಮಗ ಮಗಳು ಇವತ್ತು ಬರ್ಬೇಕಾಗಿತ್ತಲ್ಲ, ಇನ್ನ ಇಷ್ಟೊತ್ತಾದ್ರೆ ಯಾಕೆ ಬರ್ಲಿಲ್ಲ? ಇವರು ಕರೆಯಕ್ ಹೋದಾರೆ, ಇನ್ನ ಬರ್ಲಿಲ್ಲ. ಎಡಕ್ ಮಾಡ್ತಾರ ಏನ?